Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Government of India Ministry of Education UDISE ಪ್ಲಸ್ನಲ್ಲಿ 2024-25ನೇ ಸಾಲಿಗೆ ವಿದ್ಯಾರ್ಥಿಗಳನ್ನು ಹೇಗೆ ಪ್ರಮೋಟ್ ಮಾಡುವುದು, ಪ್ರೋಗ್ರೆಷನ್ ಆಕ್ಟಿವಿಟಿಯಲ್ಲಿ ಆ ವಿದ್ಯಾರ್ಥಿಗಳನ್ನು ಹೇಗೆ ಮುಂದಿನ ತರಗತಿಗೆ ಪ್ರಮೋಟ್ ಮಾಡುವುದು, ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE+ ಅಂತೇಳಿ ಟೈಪ್ ಮಾಡಿ ಈ ಒಂದು ವೆಬ್ ಲಿಂಕನ್ನು ಗಮನಿಸ್ಬೋದು. ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಂತರ ನಾವು ಲಾಗಿನ್ ಆಗಬೇಕಾಗ್ತದೆ. ನಾವಿಲ್ಲಿ ಗಮನಿಸ್ಬೋದು, ಮೊಬೈಲ್ನಲ್ಲಾದರೆ ಈ ರೀತಿ ಮೂರು ಗೆರೆಗಳಿರ್ತದೆ. ಅದನ್ನು ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು, ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸ್ಟೂಡೆಂಟ್ಸ್ ಮಾಡ್ಯೂಲ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಶಾಲೆಯ ಯೂಸರ್ ID, password ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು, 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳ ಟಾಸ್ಕ್ಸನ್ನು ನಾವಿಲ್ಲಿ ಕಂಪ್ಲೀಟ್ ಮಾಡಬೇಕಾಗಿದೆ. ಕಳೆದ ವರ್ಷ 2023-24ನೇ ಸಾಲಿನಲ್ಲಿ ಏನಾದರೂ ಪೆಂಡಿಂಗ್ ಇದ್ದರೆ ನೀವು ಆ ಒಂದು ಮಾಹಿತಿಯನ್ನು ಕಂಪ್ಲೀಟ್ ಮಾಡಿ ಆ ನಂತರ ನೀವು 2024-25ನೇ ಸಾಲಿನ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. Academic year 2024-25 ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ಗಮನಿಸ್ಬೋದು, ನಮ್ಮ ಶಾಲೆಗೆ ಸಂಬಂಧಪಟ್ಟಂಥ ಮಾಹಿತಿ ಇಲ್ಲಿ ಬರ್ತದೆ. ಕ್ಲೋಸ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ನಮ್ಮ ಶಾಲೆಯ ಎಲ್ಲ ಮಾಹಿತಿ ಬಂದಿದೆ. ಎಡಭಾಗದಲ್ಲಿ ಸಾಕಷ್ಟು ಆಪ್ಷನ್ಗಳನ್ನು ನೋಡ್ಬೋದು. ಸ್ಕೂಲ್ ಡ್ಯಾಶ್ಬೋರ್ಡ್ ಇದೆ, ಹಾಗೆಯೇ ಸ್ಕೂಲ್ ಪ್ರೊಫೈಲ್ ಇದೆ, ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಇದೆ, ಹಾಗೆಯೇ ಸೆಕ್ಷನ್ ಮ್ಯಾನೇಜ್ಮೆಂಟ್ ಇದೆ, ಹಾಗೆಯೇ ಪ್ರೋಗ್ರೆಷನ್ ಆಕ್ಟಿವಿಟಿ ಅಂತೇಳಿ ಇದೆ. ಪ್ರೋಗ್ರೆಷನ್ ಆಕ್ಟಿವಿಟಿ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ನಾವು ವಿದ್ಯಾರ್ಥಿಗಳನ್ನು ಕಳೆದ ವರ್ಷದಿಂದ ಈ ವರ್ಷಕ್ಕೆ ಪ್ರಮೋಟನ್ನು ಮಾಡಬೇಕಾಗ್ತದೆ. ಮೊದಲಿಗೆ ನಾವು ಡ್ಯಾಶ್ಬೋರ್ಡನ್ನು ನೋಡ್ಬೋದು, ಎಲ್ಲ ಖಾಲಿ ಇದೆ. ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡ್ಬೋದು, ಟೋಟಲ್ ಎನ್ರೋಲ್ಮೆಂಟ್ 0 ಇದೆ, ಬಾಯ್ಸ್ ಗರ್ಲ್ಸ್ ಪ್ರತಿಯೊಂದು ಕೂಡ 0 ಇದೆ. ಯಾಕಂದರೆ ನಾವು ಯಾವುದೇ ವಿದ್ಯಾರ್ಥಿಗಳನ್ನು ಇನ್ನೂ ಕೂಡ ಪ್ರಮೋಟ್ ಮಾಡಿಲ್ಲ, ಹಾಗಾಗಿ ಎಲ್ಲ 0 ಇದೆ. ನಾವು ಒಂದೊಂದೇ ತರಗತಿಯ ವಿದ್ಯಾರ್ಥಿಗಳನ್ನು ನಾವು ಪ್ರಮೋಟ್ ಮಾಡಬೇಕಾಗ್ತದೆ. ಅದು ಹೇಗೆ ಅಂತೇಳಿ ನೋಡೋಣ. ಸ್ನೇಹಿತರೆ, ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಪ್ರಮೋಟ್ ಮಾಡಲಿಕ್ಕೆ ಪ್ರೋಗ್ರೆಷನ್ ಆಕ್ಟಿವಿಟಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಪ್ರೋಗ್ರೆಷನ್ ಮಾಡ್ಯೂಲನ್ನು ನಾವಿಲ್ಲಿ ಗಮನಿಸ್ಬೋದು. ಮೇಲ್ಭಾಗದಲ್ಲಿ ಯೂಸರ್ ಮ್ಯಾನ್ಯಲ್ ಇದೆ, ಅದನ್ನು ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು. ವ್ಯೂ ಸಮ್ಮರಿ ಇದೆ, ಹಾಗೆಯೇ progression summary section wise ಇದೆ, ಹಾಗೆಯೇ ಫೈನಲೈಸ್ ಪ್ರೋಗ್ರೆಷನ್ ಅಂತೇಳಿ ಇಷ್ಟು ಆಪ್ಷನ್ಗಳಿದೆ. ಮೊದಲಿಗೆ ನಾವು ಪ್ರಮೋಟನ್ನು ಕೊಡಲಿಕ್ಕೆ ಇಲ್ಲಿ ಪ್ರೋಗ್ರೆಷನ್ ಮಾಡ್ಯೂಲ್ ಅಂತಿದೆಯಲ್ಲ, ಅದರ ಕೆಳಗಿರ್ತಕ್ಕಂಥ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು, list of students eligible for progression from the academic year 2023-24 to 2024-25. ಇಲ್ಲಿ ಸೆಲೆಕ್ಟ್ ಕ್ಲಾಸ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಸೆಲೆಕ್ಟ್ ಸೆಕ್ಷನ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಟ್ ಇದೆ, ಆ ನೋಟನ್ನು ಗಮನಿಸ್ಬೋದು. ಪ್ರತಿಯೊಂದು ಮಾಹಿತಿಯನ್ನು ಓದ್ಕೊಳ್ಳಿ. ಸದ್ಯ ಯಾವುದೇ ವಿದ್ಯಾರ್ಥಿಗಳನ್ನು ನಾವು ಪ್ರಮೋಟ್ ಮಾಡಿಲ್ಲ, ಹಾಗಾಗಿ ಸಾರಿ ನೋ ರೆಕಾರ್ಡ್ ಫೌಂಡ್ ಅಂತೇಳಿ ಇದೆ, ತೊಂದರೆ ಇಲ್ಲ. ಅಪ್ಡೇಟ್ ಆದಮೇಲೆ ಇಲ್ಲಿ ಡಿಸ್ಪ್ಲೇ ಆಗ್ತದೆ.
ಸೆಲೆಕ್ಟ್ ಕ್ಲಾಸ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ತರಗತಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಹಾಗೆಯೇ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಆ ತರಗತಿಯ ವಿದ್ಯಾರ್ಥಿಗಳ ಲಿಸ್ಟನ್ನು ನಾವಿಲ್ಲಿ ನೋಡ್ಬೋದು. ಐಟಮ್ಸ್ ಪರ್ ಪೇಜ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು 10 ಇದೆ, 25 ಇದೆ, 100 ಇದೆ. ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ತರಗತಿಯಲ್ಲಿ 10ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದರೆ ಇಲ್ಲಿ 25 ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. 25ಕ್ಕೂ ಹೆಚ್ಚಿದ್ರೆ ಇಲ್ಲಿ 100 ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಆಗ ಆ ತರಗತಿ ಎಲ್ಲ ವಿದ್ಯಾರ್ಥಿಗಳ ಲಿಸ್ಟ್ ಇಲ್ಲಿ ಓಪನ್ ಆಗ್ತದೆ. ನಾವಿಲ್ಲಿ ಗಮನಿಸ್ಬೋದು, ವಿದ್ಯಾರ್ಥಿಯ ಪೆನ್ ನಂಬರ್ ಇದೆ, ಹಾಗೆಯೇ ಅವ್ರದ್ದು ಡೀಟೇಲ್ಸ್ ಇದೆ, ಹಾಗೆಯೇ ಪ್ರೋಗ್ರೆಸ್ ಸ್ಟೇಟಸ್ 2023-24, ಹಾಗೆಯೇ ಪರ್ಸೆಂಟೇಜ್ ಆಫ್ ಮಾರ್ಕ್ಸ್, ಕಳೆದ ವರ್ಷದ ಎಷ್ಟು ಮಾರ್ಕ್ಸನ್ನು ಪರ್ಸೆಂಟೇಜನ್ನು ಪಡೆದಿದ್ದಾರೋ ಅದನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಕ್ಲಿಕ್ ಮಾಡಿಕೊಂಡು ಹಾಗೆಯೇ ಇಲ್ಲಿ ನಾವು ಕ್ಲಿಕ್ ಮಾಡಿಕೊಂಡು ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ promoted with examination, not passed ಅಥವಾ repeater, promoted without examination, okay, discontinued before examination, ಇಷ್ಟು ಆಪ್ಷನ್ಗಳಿದೆ. ಇದರಲ್ಲಿ ಸಂಬಂಧಪಟ್ಟಂಥ ಆಪ್ಷನನ್ನು ನಾವು ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಬೇಕಾಗ್ತದೆ. ಆ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಬರೆದು ಪಾಸಾಗಿದ್ದಾನೆ, ಹಾಗಾಗಿ ಪ್ರಮೋಟೆಡ್ ವಿತ್ ಎಕ್ಸಾಮಿನೇಷನ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗ್ತದೆ. ಆ ನಂತರ ಆ ವಿದ್ಯಾರ್ಥಿಯ ಪರ್ಸೆಂಟೇಜ್ ಆಫ್ ಮಾರ್ಕ್ಸನ್ನು ನಾವಿಲ್ಲಿ ಕ್ಲಿಕ್ ಮಾಡಿ ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ ಅಟೆಂಡೆನ್ಸನ್ನು ಎಂಟ್ರಿ ಮಾಡಬೇಕಾಗ್ತದೆ. ಕಳೆದ ವರ್ಷದ ಒಟ್ಟು ಹಾಜರಾತಿಯನ್ನು ಇಲ್ಲಿ ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ ಸ್ಕೂಲಿಂಗ್ ಸ್ಟೇಟಸ್ ಅಂತೇಳಿ ಇದೆ 2024-25ನೇ ಸಾಲಿಗೆ ಸಂಬಂಧಪಟ್ಟಂತೆ. ಸೆಲೆಕ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ಗಮನಿಸ್ಬೋದು, ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್, ಅದೇ ಶಾಲೆಯಲ್ಲಿ ಆ ವಿದ್ಯಾರ್ಥಿ ಓದ್ತಾ ಇದ್ದಾನ. ಲೆಫ್ಟ್ ಸ್ಕೂಲ್ ವಿತ್ TC ಅಥವಾ ವಿತೌಟ್ TC, ಆ ಮಗು ಬೇರೆ ಶಾಲೆಗೆ TC ತೆಗೆದುಕೊಂಡು ಹೋಗಿದೆಯಾ ಅಂತೇಳಿ ಇಲ್ಲಿ ಸಂಬಂಧಪಟ್ಟಂಥ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ನಂತರ class and section to be promoted ಅಂತೇಳಿದೆ. Class ಬಂದಿದೆ ಆಲ್ರೆಡಿ. ಓಕೆ, ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವೀಗ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಪ್ರಮೋಟ್ ಮಾಡ್ತಾ ಇದ್ದೀವಿ. ಸೆಕ್ಷನನ್ನು ಕ್ಲಿಕ್ ಮಾಡಿಕೊಂಡು ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟಸನ್ನು ನೋಡ್ಬೋದು, ಪೆಂಡಿಂಗ್ ಅಂತೇಳಿದೆ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಅಪ್ಡೇಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಸ್ಟೂಡೆಂಟ್ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಸ್ಟೇಟಸನ್ನು ಪೆಂಡಿಂಗ್ ಅಂತ ಇತ್ತು ಮುಂಚೆ, ಈಗ ನೋಡ್ಬೋದು ಡನ್ ಅಂತೇಳಿ ಬಂದಿರ್ತದೆ. ಇದೇ ರೀತಿ ನೀವು ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ವಿದ್ಯಾರ್ಥಿಯ ಪ್ರೋಗ್ರೆಸ್ ಸ್ಟೇಟಸ್ ಹೇಗಿದೆ, ಓಕೆ, ಹಾಗೆಯೇ ಮಾರ್ಕ್ಸ್ ಎಷ್ಟು ಬಂದಿದೆ, ಹಾಗೆಯೇ ಅಟೆಂಡೆನ್ಸ್ ಎಷ್ಟಿದೆ, ಹಾಗೆಯೇ ಸ್ಕೂಲಿಂಗ್ ಸ್ಟೇಟಸ್, ಓಕೆ, ಹಾಗೆಯೇ ಕ್ಲಾಸ್ ಟು ಬಿ ಪ್ರಮೋಟೆಡ್, ಯಾವ ಸೆಕ್ಷನ್ನಿಗೆ ಯಾವ ತರಗತಿಗೆ ಪ್ರಮೋಟ್ ಮಾಡಲಾಗ್ತಾ ಇದೆ, ಇವೆಲ್ಲ ಮಾಹಿತಿನ ನೀವು ಎಲ್ಲ ತರಗತಿಯ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಇದೇ ರೀತಿ ನೀವು ಅಪ್ಡೇಟ್ ಮಾಡಿ.
Promote ಮಾಡಿದ ನಂತರ ನಾವು ಯಾವ ದಿನಾಂಕದಂದು ಯಾವ ಸಮಯದಲ್ಲಿ ಆ ವಿದ್ಯಾರ್ಥಿಯನ್ನು ಪ್ರಮೋಟ್ ಮಾಡಲಾಗಿದೆ ಎನ್ನುವುದನ್ನು ಕೂಡ ಇಲ್ಲಿ ತೋರಿಸಲಾಗ್ತದೆ. ಎಲ್ಲ ತರಗತಿಯ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ನಂತರ ನೀವು ಇಲ್ಲಿ ಸ್ಕೂಲ್ ಡ್ಯಾಶ್ಬೋರ್ಡನ್ನು ಗಮನಿಸ್ಬೋದು. ಅಲ್ಲಿ ವಿದ್ಯಾರ್ಥಿಗಳ ನಂಬರ್ ಬರ್ತದೆ. ತಕ್ಷಣ ಬರೋದಿಲ್ಲ, ಒಂದಷ್ಟು ಸಮಯವನ್ನು ತಗೊಳ್ತದೆ. ಒನ್ ಡೇ ಆದಮೇಲೆ ನೀವು ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ವಿದ್ಯಾರ್ಥಿಗಳ ನಂಬರ್ಸ್ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಸ್ನೇಹಿತರೆ, UDISE ಪ್ಲಸ್ನಲ್ಲಿ ಇನ್ನೂ ಸಾಕಷ್ಟು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿದೆ. ಹೇಗೆಲ್ಲ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.